ನಮಸ್ಕಾರ ಎಲ್ಲರಿಗೂ, ಹೇಗಿದ್ದೀರಾ? Asha Kitchens and vlogsಗೆ ಸ್ವಾಗತ. ಹೇಗಿದ್ದೀರಾ ಎಲ್ಲರೂ? ನಾನು ತುಂಬ ಚೆನ್ನಾಗಿದ್ದೀನಿ. ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತು ಒಳ್ಳೆ ರುಚಿಕರವಾದ ಇದ್ಕಿದ ಬೇಳೆ soppu saaru ಹೇಗೆ ಮಾಡೋದು ಅಂತ ತಿಳಿಸ್ತಾ ಇದ್ದೀನಿ. ಮೊದಲೆಲ್ಲ ಇದು ಸೀಸನ್ಗೆ ಮಾತ್ರ ಸಿಗ್ತಾ ಇತ್ತು, ಆದರೆ ಈಗ ವರ್ಷ ಪೂರ್ತಿ ಸಿಗುತ್ತೆ. ಯಾವಾಗ ಬೇಕಾದರೂ ಈ ರೀತಿ ಬಿಸಿ ಬಿಸಿಯಾಗಿ ರುಚಿ ರುಚಿಯಾಗಿ ಮಾಡ್ಕೊಂಡು ತಿನ್ಬೋದು. ಇದು ಮಾಡೋದು ತುಂಬ ಸುಲಭ, ಹಾಗೆ ತುಂಬ ಚೆನ್ನಾಗಿರುತ್ತೆ. ಒಂದೇ ಥರ ಸಾಂಬಾರು ಮಾಡಿ ತಿಂದು ತುಂಬ ಬೋರ್ ಆಗಿದ್ದರೆ ಈ ರೀತಿ ವೆರೈಟಿಯಾಗಿ ಮಾಡಿ ತಿನ್ನಿ, ತುಂಬ ಚೆನ್ನಾಗಿರುತ್ತೆ. ಹಾಗಾದರೆ ಬನ್ನಿ ಹೇಗೆ ಮಾಡೋದು ಅಂತ ತಿಳಿಸ್ತಾ ಇದ್ದೀನಿ. ಹಿತ್ಕಿದ ಬೇಳೆನ ಮೊದಲು ಚೆನ್ನಾಗಿ ವಾಶ್ ಮಾಡಿಕೊಂಡು ಬೇಯಿಸ್ಕೊಳ್ಳೋಣ. ಹಿತ್ಕಿದ ಬೇಳೆಯಲ್ಲಿ ಎಷ್ಟೊಂದು ವೆರೈಟಿಯಾಗಿ ವಿವಿಧ ಬಗೆಯ ಖಾದ್ಯಗಳನ್ನು ಮಾಡ್ತಾರೆ. ಒಂದಲ್ಲ ಎರಡಲ್ಲ, ತುಂಬ ವೆರೈಟೀಸ್ ಮಾಡ್ತಾರೆ. ಅದರಲ್ಲಿ ಇದು ಒಂದು ಕೂಡ. ನನ್ನ ಇಲ್ಲಿ ಪಾಲಕ್ ಸೊಪ್ಪು ಹಾಗೂ ಸಕ್ಕರೆ ಸೊಪ್ಪು ಮಿಕ್ಸ್ ತಗೊಳ್ತಾ ಇದ್ದೀನಿ. ಎರಡು ಚೆನ್ನಾಗಿ ವಾಶ್ ಮಾಡಿ ಈ ಥರ ಬೇಯಿಸ್ಕೊಳ್ತಾ ಇದ್ದೀನಿ. ಟೊಮಾಟೊ ಉದ್ದುದ್ದಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ, ಅದು ಕೂಡ. ಹಾಗೂ ಒಣಮೆಣಸಿನ್ಕಾಯಿ, ನಿಮಗೆ ಇಷ್ಟ ಆದರೆ ಹಸಿಮೆಣ್ಸಿನ್ಕಾಯಿ ಕೂಡ ಹಾಕೋಬಹುದು, ಅದು ಆಪ್ಷನಲ್, ಅದು ನಿಮ್ಮ ಇಷ್ಟ. ಹಾಗೆ ಈರುಳ್ಳಿ, ಬೆಳ್ಳುಳ್ಳಿ ಹಾಗೂ ಸ್ವಲ್ಪ ಉಪ್ಪು, ಸ್ವಲ್ಪ ಅರಿಶಿನ ಪುಡಿ ಹಾಕಿ ಒಂದು ಐದು ನಿಮಿಷ ಬೇಯಿಸ್ಕೊಳ್ಳೋಣ. ಇದಕ್ಕೆ ಯಾವುದೇ ಕಾರಣಕ್ಕೂ ನೀರು ಹಾಕೋದು ಬೇಡ. ನಾವು ಮೊದಲೇ ವಾಶ್ ಮಾಡಿರೋದ್ರಿಂದ ಅದರಲ್ಲಿ ನೀರಿನ ಅಂಶ ಹೆಚ್ಚಾಗಿರುತ್ತೆ, ಹಾಗಾಗಿ ನೀರು ಸೇರಿಸೋದು ಬೇಡ. ಬದಲಾಗಿ ನಾವು ಸ್ವಲ್ಪ ಎಣ್ಣೆ ಹಾಕೋಣ. ಒಂದು ಐದು ನಿಮಿಷ ಈ ಥರ ಬೇಯಿಸ್ಕೋಬೇಕು. ನೀರು ಯಾವುದೇ ಕಾರಣಕ್ಕೂ ಹಾಕೋದು ಬೇಡ, ಅದರಲ್ಲೇ ನೀರಿನ ಅಂಶ ತುಂಬ ಇರುತ್ತೆ. ನೋಡಿ, ನೀರು ಹಾಕಿಲ್ಲ ಆದರೂ ಕೂಡ ನೀರು ಎಷ್ಟೊಂದು ಬಂದಿದೆ, ಅದಕ್ಕೆ ಬೇಡ. ಒಂದು ಐದು ನಿಮಿಷ ಈ ಥರ ಬೇಯಿಸ್ಕೊಂಡು ಇವಾಗ ತರಕಾರಿ ಹಾಗೂ ಸೊಪ್ಪು ಎರಡು ಭಾಗಗಳಾಗಿ ಮಾಡಿಕೊಂಡು ಸ್ವಲ್ಪ ಕಂಪ್ಲೀಟಾಗಿ ತಣ್ಣಗಾಗೋದಕ್ಕೆ ಬಿಡಬೇಕು. ಕಂಪ್ಲೀಟಾಗಿ ತಣ್ಣಗೆ ಆದಮೇಲೆ ರುಬ್ಕೊಂಡ್ರೆ ಚೆನ್ನಾಗಿರುತ್ತೆ. ನಿಮಗೆ ತೋರಿಸ್ಬೇಕು ಅಂತ ಒಂದೇ ಒಂದು ರೀಸನ್ಗೆ ನಾನು ಸ್ವಲ್ಪ ಬಿಸಿ ಇರಬೇಕಾದ್ರೆ ರುಬ್ಕೊಳ್ತಾ ಇದ್ದೀನಿ. ಬಿಸಿ ಇದ್ದಾಗ ರುಬ್ಕೋಬೇಡಿ, ಎಗರೋ ಚಾನ್ಸಸ್ ಇರುತ್ತೆ. ತುಂಬ ಬಿಸಿ ಬಿಸಿ ಇದ್ದಾಗ ರುಬ್ಕೊಂಡ್ರೂ ಕೂಡ ಹುಷಾರಾಗಿ ರುಬ್ಕೋಬೇಕು. ಈ ರೀತಿ ಎರಡು ಭಾಗಗಳಾಗಿ ಮಾಡಿ ಸ್ವಲ್ಪ ತಣ್ಣಗಾದ್ಮೇಲೆ ಒಂದು ಮಿಕ್ಸಿ ಜಾರ್ಗೆ ಹಾಕಿ ನಾವು ತರಕಾರಿ ಯಾವುದೆಲ್ಲ ತರಕಾರಿ ಬೇಯಿಸ್ಕೊಂಡಿರ್ತೀವಿ ಅದನ್ನು ಮೊದಲು ರುಬ್ಕೊಳ್ಳೋಣ. ನಾನು ರುಬ್ಕೋಬೇಕಾದ್ರೆ ಸ್ವಲ್ಪ ಬಿಸಿ ಇದೆ, ಆದರೆ ನೀವು ಹಾಗೆ ಮಾಡಬೇಡಿ. ಕಂಪ್ಲೀಟ್ ತಣ್ಣಗಾಗೋವರೆಗೂ ವೆಯ್ಟ್ ಮಾಡಿ ರುಬ್ಕೊಳ್ಳಿ. ಈ ಮಿಶ್ರಣವನ್ನು ಬೇಳೆ ಜೊತೆಗೆ ಸೇರಿಸೋಣ. ಬೇಳೆ ಕೂಡ ತುಂಬ ಚೆನ್ನಾಗಿ ಬೆಂದಿದೆ.
ಇವಾಗ ಉಳಿದಂಥ ಸೊಪ್ಪನ್ನು ಕೂಡ ತರಿ ತರಿಯಾಗಿ ರುಬ್ಕೊಂಡು ಇದ್ರ ಜೊತೆಗೆ ಮಿಕ್ಸ್ ಮಾಡ್ಕೊಳ್ಳೋಣ. ತುಂಬ ನುಣ್ಣಗೆ ರುಬ್ಬೋದು ಬೇಡ, ಇದನ್ನು ಸ್ವಲ್ಪ ತರಿ ತರಿಯಾಗಿ ಇರಲಿ. ಈ ರೀತಿ ರುಬ್ಬಿದಂಥ ಮಿಶ್ರಣ ಕೂಡ ಬೇಳೆ ಜೊತೆಗೆ ಸೇರಿಸಿ ಮಿಕ್ಸ್ ಮಾಡಬೇಕು. ಇವಾಗ ಸೊಪ್ಪು ಮತ್ತು ಬೇಳೆ ಎರಡು ಸೆಟ್ ಆಗೋವರೆಗೂ ಸ್ವಲ್ಪ ಹೊತ್ತು ಹಾಗೆ ಬೇಯಿಸ್ಕೊಳ್ಬೇಕು. ನಾವು ನಿತ್ಯ ಅಡುಗೆಗೆ ಬಳಸುವ ಒಂದೊಂದು ತರಕಾರಿಗಳಲ್ಲೂ ಒಂದೊಂದು ಆರೋಗ್ಯಕರ ಲಾಭ ಇರುತ್ತೆ. ಅದರಲ್ಲೂ ಹಸಿ ಕಾಳುಗಳಲ್ಲಿ ಪೋಷಕಾಂಶ, ವಿಟಮಿನ್ಗಳು ತುಂಬ ಸಿಗುತ್ತೆ. ಹೀಗಾಗಿ ಬೇಳೆಕಾಳು ಹೆಚ್ಚಾಗಿ ಸೇವಿಸಬೇಕು. ಅದರಂತೆ ಈ ಅವರೆಕಾಳು ಸಹ ಇಂಥದ್ದೇ ಗುಣ ಹೊಂದಿರುವ ತರಕಾರಿ ಕೂಡ. ಅವರೆಕಾಳಿನಲ್ಲಿ ಹಲವು ರೀತಿಯ ಖಾದ್ಯಗಳು ಮಾಡ್ತಾರೆ. ಅಲ್ಲದೆ ಅವರೆಕಾಳನ್ನು ಎಲ್ಲ ತರಕಾರಿಯ ಜೊತೆ ಮಿಕ್ಸ್ ಮಾಡಿ ಸಾಂಬಾರಿನಲ್ಲಿ ಸಹ ಹಾಕ್ತಾರೆ. ಹಾಗೆ ಚಿಕನ್, ಮಟನ್ ಅದರ ಜೊತೆ ಕೂಡ ಮಾಡಿ ಬಡಿಸ್ತಾರೆ. ತುಂಬ ಚೆನ್ನಾಗಿರುತ್ತೆ. ನೀವು ಒಮ್ಮೆ ಈ ರೀತಿ ಟ್ರೈ ಮಾಡಿ ನಿಮ್ಮ ಅನಿಸಿಕೆ ಅಭಿಪ್ರಾಯ ಕಮೆಂಟ್ ಮೂಲಕ ತಿಳಿಸಿ. ಇಷ್ಟೇ, ಇದನ್ನು ಒಗ್ಗರಣೆ ಮಾಡಿಕೊಂಡು ಬಿಸಿ ಬಿಸಿ ಮುದ್ದೆ ಹಾಗೂ ರೈಸ್ ಜೊತೆಗೆ ಸವಿದರೆ ತುಂಬ ಚೆನ್ನಾಗಿರುತ್ತೆ. ಇವಾಗ ಇದನ್ನು ಐದು ನಿಮಿಷ ಕುದಿಸಿ ಒಗ್ಗರಣೆ ಮಾಡಿ ಬಿಸಿ ಬಿಸಿ ರೈಸ್ ಮತ್ತು ಮುದ್ದೆ ಜೊತೆಗೆ ಸರ್ವ್ ಮಾಡಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಹಾಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯ ಕಮೆಂಟ್ ಮೂಲಕ ತಿಳಿಸಿ. ಮತ್ತೆ ಬೇರೆ ವಿಡಿಯೋ, ಬೇರೆ ರೆಸಿಪಿಯೊಂದಿಗೆ ಮತ್ತೆ ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಅಲ್ಲಿಯವರೆಗೂ ಧನ್ಯವಾದಗಳು. Thank you.